ಸೆಪ್ಟೆಂಬರ್ ಇಪ್ಪತ್ತರಂದು ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಬಸವ ಸಂಸ್ಕೃತಿ ಅಭಿಯಾನ ಸಮಿತಿ ಅಧ್ಯಕ್ಷರಾದ ಚಿದಾನಂದ ತಿಳಿಸಿದರು.
ಇದೇ ತಿಂಗಳು ಕರ್ನಾಟಕ ರಾಜ್ಯಾದ್ಯಂತ ಒಂದನೇ ತಾರೀಕಿಂದ ಸ್ಟಾರ್ಟಾಗಿ ಮೂವತ್ತನೇ ತಾರೀಕು ತನಕ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಪ್ರತಿ ದಿವಸ ಒಂದೊಂದು ಜಿಲ್ಲೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾಡಿನ ಎಲ್ಲ ಮಠಾಧೀಶರು, ಜಗದ್ಗುರುಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಪ್ರಯುಕ್ತ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಶನಿವಾರ ನಮ್ಮ ಜಿಲ್ಲೆಯಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ವಚನ ಸಂವಾದ, ಸಂಜೆ ನಾಲ್ಕರಿಂದ ಆರರವರೆಗೆ ತಾಲೂಕು ಕಚೇರಿ ಆವರಣದಿಂದ ಕುವೆಂಪು ಕಲಾಮಂದಿರದವರೆಗೆ ಪಾದಯಾತ್ರೆ, ಸಂಜೆ ಆರರಿಂದ ಸಾರ್ವಜನಿಕ ಸಮಾರಂಭ, ವಚನ ಗಾಯನ, ಉಪನ್ಯಾಸ, ಆಶೀರ್ವಚನ ಮತ್ತು ನಾಟಕ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಈ ಕಾರ್ಯಕ್ರಮದ ವಿವರ: ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಸವಣ್ಣನವರ ರಥ ನಮ್ಮ ಜಿಲ್ಲೆಗೆ ಆಗಮಿಸ್ತಾ ಇದೆ. ಆ ನಂತರ ನಾಡಿನ ಎಲ್ಲ ಜಗದ್ಗುರುಗಳು ಹನ್ನೊಂದು ಗಂಟೆಗೆ ಒಂದು ವಿದ್ಯಾರ್ಥಿಗಳ ಜೊತೆ ಒಂದು ಸಂವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅದಾದ ನಂತರ ಸಂಜೆ ನಾಲ್ಕು ಗಂಟೆಗೆ ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆ ತಾಲೂಕು ಆವರಣದಲ್ಲಿ ನಮ್ಮ ಎಲ್ಲ ಶರಣ ಶರಣೀಯರು ಸೇರಿ ನಾವು ಪ್ರಯತ್ನ ಮಾಡಿರೋ ಪ್ರಕಾರ ಒಂದು ನಾಲ್ಕರಿಂದ ಐದು ಸಾವಿರ ಜನ ನಮ್ಮ ಶರಣ ಶರಣೀಯರು ಎಲ್ಲ ಒಟ್ಟಾಗಿ ಸೇರಿ ಎಮ್ ಜಿ ರಸ್ತೆ ಮೂಲಕ ಕುವೆಂಪು ಕಲಾಮಂದಿರದವರೆಗೆ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಆ ಪಾದಯಾತ್ರೆಯಲ್ಲಿ ವಿವಿಧ ಕಲಾ ತಂಡಗಳು, ಬಸವಣ್ಣರ ಟ್ಯಾಬ್ಲೋಗಳು, ಭಾವಚಿತ್ರಗಳೊಂದಿಗೆ ವಿಶೇಷವಾಗಿ ಆ ಮೆರವಣಿಗೆಯಲ್ಲಿ ನಮ್ಮ ಎಲ್ಲ ಶರಣೀಯರು ಇಳಕಲ್ ಸೀರೆಯನ್ನು ಒಂದು ಡ್ರೆಸ್ ಕೋಡ್ ಅಂತ ಮಾಡಿ ಇಳಕಲ್ ಸೀರೆಯನ್ನು ಧರಿಸಿ, ಅದೇ ರೀತಿ ಶರಣರು ಕೂಡ, ಪುರುಷರು ಕೂಡ ವಿಶೇಷವಾಗಿ ಪಂಚೆ ಮತ್ತು ಬಿಳಿ ವಸ್ತ್ರವನ್ನು ಧರಿಸಿ ಒಂದು ವಿಶೇಷವಾಗಿ ಒಂದು ಪಾದಯಾತ್ರೆ ಮಾಡಬೇಕು ಅಂತ ಎಲ್ಲ ನಮ್ಮ ಕಮಿಟಿಯವರ ತೀರ್ಮಾನದಂತೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅದು ನಾಲ್ಕರಿಂದ ಆರು ಗಂಟೆಗೆ ಎಮ್ ಜಿ ರಸ್ತೆ ಮೂಲಕ ಕುವೆಂಪು ಕಲಾಮಂದಿರಕ್ಕೆ ಬಂದು ಆಯೋಜನೆಗೊಂಡು ಅಲ್ಲಿ ಆರರಿಂದ ಎಂಟು ಗಂಟೆವರೆಗೆ ನಾಡಿನಾಂತ ಎಲ್ಲ ಜಗದ್ಗುರುಗಳು, ಸುಮಾರು ಜಗದ್ಗುರುಗಳು, ಎಲ್ಲ ಪರಮ ಪೂಜ್ಯರು ಮತ್ತು ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು, ಎಲ್ಲ ಶರಣೀಯ ಶರಣೀಯರು ಸೇರಿಬಿಟ್ಟು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅಲ್ಲಿ ಪರಮ ಪೂಜ್ಯರಿಂದ ಒಂದು ವಚನ ಗಾಯನ, ಉಪನ್ಯಾಸ ಮತ್ತು ಆಶೀರ್ವಚನ ಇರ್ತದೆ. ಅದಾದ ನಂತರ ಎಂಟು ಗಂಟೆ ಮುಗಿದ ನಂತರ ಎಂಟರಿಂದ ಒಂಬತ್ತುವರೆವರೆಗೆ ಸಾಣೆಹಳ್ಳಿ ಶಿವಸಂಚಾರ ನಾಟಕ ತಂಡದವರಿಂದ ಅವರಿಂದ ಒಂದು ವಿಶೇಷವಾದ ನಾಟಕ ಅಭಿಯಾನ ಇರ್ತದೆ. ಇಲ್ಲಿಗೆ ಆವತ್ತಿನ ಕಾರ್ಯಕ್ರಮ ಮುಗೀತದೆ. ಅವತ್ತು ರಾತ್ರಿ ಎಂಟುವರೆಗೆ ಒಂದು ಪ್ರಸಾದ ವ್ಯವಸ್ಥೆಯೂ ಕೂಡ ಎಲ್ಲ ನಮ್ಮ ಶರಣ ಶರಣೆಯರಿಗೆ, ಭಕ್ತರಿಗೆ ಆಯೋಜನೆ ಮಾಡಿದ್ದೇವೆ.
ಪ್ರಮುಖ.
ನಮ್ಮ ಕ್ಷೇತ್ರದವ್ರ ಜೊತೆಗೆ ನಾಡಿನ ಪ್ರಮುಖ ಸುಮಾರು ಇಪ್ಪತ್ತೈದು ಮೂವತ್ತು ಜಗದ್ಗುರುಗಳು ಸೇರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ನಂಜೇಶ್ ಬೆಣ್ಣೂರು, ಮಹಡಿಮನೆ ಸತೀಶ್, ಸದಾಶಿವಪ್ಪ, ಬೀಕನಹಳ್ಳಿ ಸೋಮಣ್ಣ, ಜಗದೀಶ್ ಬಾಬು, ತಿಪ್ಪೇರುದ್ರಪ್ಪ ಉಪಸ್ಥಿತರಿದ್ದರು.